ಎಲ್ರಿಗೂ ನಮಸ್ಕಾರ, ನಿಮ್ಮ ಪ್ರೀತಿಯ My Tech Kannada Channel ಗೆ ಸುಸ್ವಾಗತ. ಈ ದಿನ ನಾನು Whirlpool White Magic Classic seven K G fully automatic washing ನ ಕಂಪ್ಲೀಟ್ ರಿವ್ಯೂ ಮಾಡಿ, ಇದರಲ್ಲಿರೋ ಫೀಚರ್ ಹೇಗೆ ಯೂಸ್ ಮಾಡಬೇಕು ಅನ್ನೋ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ಎಲ್ಲಾ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ನ ಸೆಲೆಕ್ಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. Unboxing ಮಾಡಿದಾಗ ನಿಮ್ಗೆ ನೋಡೋದಕ್ಕೆ ಈ ತರ ಕಾಣಿಸುತ್ತೆ. ಕಂಪ್ಲೀಟ್ ಗ್ರೇ ಕಲರ್ ಬಾಡಿಯಿಂದ ಇದನ್ನ ಮಾಡಿದ್ದಾರೆ. ಈ ವಾಷಿಂಗ್ ಮೆಷಿನ್ ಜೊತೆ ನಿಮ್ಗೆ instruction manual, water inlet pipe, drain pipe ಮತ್ತು ವ್ಯಾರಂಟಿ ಕಾರ್ಡ್ ಜೊತೆ ಬರುತ್ತೆ. ಡಿಸೈನ್ ನ ನೋಡಿದ್ರೆ ಸಿಂಪಲ್ ಅಂಡ್ ಎಲೆಗೆಂಟ್ ಡಿಸೈನ್ ನ ಇದರಲ್ಲಿ ಕೊಟ್ಟಿದ್ದಾರೆ. ಇದು six point five K G capacity ಆಗಿದೆ. ಸ್ಮಾಲ್ ಅಂಡ್ ಮೀಡಿಯಂ ಸೈಜ್ ಫ್ಯಾಮಿಲಿಗೆ ಇದು ಬೆಸ್ಟ್ ವಾಷಿಂಗ್ ಮಿಷಿನ್ ಅಂತ ಹೇಳ್ಬೋದು. ಈ ವಾಷಿಂಗ್ ಮಿಷಿನ್ ಬ್ಯಾಕ್ ಸೈಡ್ ನೋಡಿದಾಗ ಇದರಲ್ಲಿ ಕೊಟ್ಟಿರುವಂತಹ ಇನ್ಲೆಟ್ ಪೈಪ್ ನ ಕನೆಕ್ಟ್ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನ ನಾವು ವಾಷಿಂಗ್ ಮಿಷಿನ್ ಕನೆಕ್ಟ್ ಮಾಡ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇದರಲ್ಲಿರೋ ಕ್ಯಾಪ್ ನ ರಿಮೂವ್ ಮಾಡ್ತೀವಿ. ಹಾಗೆ ಇದು ರಿಮೂವ್ ಮಾಡಿದಾಗ ಒಳಗಡೆ ಒಂದು ಫಿಲ್ಟರ್ ನ ಕೊಟ್ಟಿದ್ದಾರೆ. ಈ ಫಿಲ್ಟರ್ ನ ಅವಾಗ ಅವಾಗ ಕ್ಲೀನ್ ಮಾಡ್ಕೊಂತಾ ಇರಿ. ಇದ್ರ ವಾಟರ್ ಬರೋ ಅಂತ ಡಸ್ಟ್ ಗಳನ್ನ ಕಲೆಕ್ಟ್ ಮಾಡಿ ಸ್ಟೋರ್ ಮಾಡಿರುತ್ತೆ. ಇದು ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನ ಮಂತ್ಲಿ ಒಂದ್ಸಲಿ ಆದ್ರೂ ಕ್ಲೀನ್ ಮಾಡ್ಕೊಳ್ಳಿ. ಇನ್ನ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನ ಇನ್ಲೆಟ್ ಪೈಪ್ ಅಂತ ಕರಿತೀವಿ. ಇದನ್ನ ನಾನು ಇವಾಗ ವಾಷಿಂಗ್ ಮಿಷಿನ್ ಸೈಡ್ಗೆ ಕನೆಕ್ಟ್ ಮಾಡ್ತಾ ಹೋಗ್ತೀನಿ. ಈಸಿಯಾಗಿ ನೀವು ಕನೆಕ್ಟ್ ಮಾಡ್ಕೋಬಹುದು. ಇನ್ನೊಂದ್ ಸೈಡ್ ನ ನೀವು ವಾಟರ್ ಟ್ಯಾಂಕ್ ಗೆ ಕನೆಕ್ಟ್ ಮಾಡುತ್ತೆ. ಸೊ ಇದನ್ನ ಕನೆಕ್ಟ್ ಮಾಡಿದ್ರೆ ಅಲ್ಲಿಂದ ವಾಟರ್ ತಗೊಂಡು ವಾಷಿಂಗ್ ಮಿಷಿನ್ ಗೆ ಇದು ಫ್ಲೋ ಮಾಡೋದಕ್ಕೆ ಯೂಸ್ ಆಗುತ್ತೆ. ಡ್ರೈನ್ ಪೈಪ್ ಗೆ ಫಿಕ್ಸ್ ಮಾಡೋ ಅಂತದ್ದು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನ ಫಿಕ್ಸ್ ಮಾಡಿರ್ಬೇಕು ಕೆಳಗಡೆ ಕೊಟ್ಟಿರೋದಕ್ಕೆ. ಹೀಗೆ ನೀವು ಇನ್ಲೆಟ್ ಮತ್ತೆ ಔಟ್ಲೆಟ್ ಪೈಪ್ ನ ಕನೆಕ್ಟ್ ಮಾಡಬೇಕು. White Magic Classic seven K G fully automatic washing machine build ಕ್ವಾಲಿಟಿನ ನೋಡೋಣ. ಸೊ ನೋಡಿ, ಇದು build quality complete plastic body ಇದೆ. ಇದು ರಸ್ಟ್ ಪ್ರೂಫ್ ಆಗಿದೆ. ತುಂಬಾ ಹೆವಿ ಯೂಸ್ ಮಾಡಿರೋದ್ರಿಂದ ನಿಮ್ಗೆ ಡ್ಯೂರಬಿಲಿಟಿ ಕೂಡ ಚೆನ್ನಾಗಿರುತ್ತೆ. ಇನ್ನ ಇಲ್ಲಿ ನಿಮ್ಗೆ ಈಸಿಯಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಮಾಡೋದಕ್ಕೆ ಹ್ಯಾಂಡಲ್ ಕೂಡ ಕೊಟ್ಟಿರ್ತಾರೆ. ಇದರಿಂದ ಈಸಿಯಾಗಿ ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಮೂವ್ ಕೂಡ ಮಾಡ್ಬೋದಾಗಿದೆ. ಓವರ್ ಆಲ್ ಬಿಲ್ಡ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಇದರ ಸಿಂಪಲ್ ಕಂಟ್ರೋಲ್ ಪ್ಯಾನಲ್ ನ ನೋಡಿ. ಡಿಜಿಟಲ್ ಡಿಸ್ಪ್ಲೇ ಇಲ್ಲ, ಆದ್ರೆ ಮೆಕ್ಯಾನಿಕಲ್ ಬಟನ್ ಇದೆ. ಈಸಿ ಟು ಯೂಸ್ ಆಗಿದೆ. ನಿಮ್ಮನೇಲಿ ಯಾರಾದ್ರು ದೊಡ್ಡವರು ಎಲ್ಡರ್ ಇದ್ರೆ ಅವ್ರು ಕೂಡ ತುಂಬಾ ಈಸಿಯಾಗಿ ಇದನ್ನ ಆಪರೇಟ್ ಮಾಡ್ಬೋದು. ಇನ್ನ ಡ್ರಮ್ ಒಳಗಡೆ ನೋಡಿದಾಗ ನೋಡಿ, ಅಜಿಟೇಟರ್ ನ ಕೊಟ್ಟಿದ್ದಾರೆ. ಇದರಿಂದ ಸ್ಕ್ರಬ್ಬಿಂಗ್ ಚೆನ್ನಾಗಾಗುತ್ತೆ. ಹಾಗೆ ನಿಮ್ಗೆ ಪವರ್ಫುಲ್ ಡ್ರಮ್ ನ ಕೂಡ ಕೊಟ್ಟಿದ್ದಾರೆ. ಈ ವಾಷಿಂಗ್ ಮಿಷಿನ್ ಅಲ್ಲಿ ನಿಮ್ಗೆ Whirlpool ನ ಪವರ್ಫುಲ್ ಸ್ಕ್ರಬ್ ಟೆಕ್ನಾಲಜಿ ಸಿಗುತ್ತೆ. ಇದು ಡೀಪ್ ಕ್ಲೀನಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಅಜಿಟೇಟರ್ ಟೆಕ್ನಾಲಜಿ ಇದ್ದು ಕ್ಲಾತ್ ಮೇಲೆ ಎಕ್ಸ್ಟ್ರಾ ಸ್ಕ್ರಬ್ಬಿಂಗ್ ಆಕ್ಷನ್ ನ ಕೊಡುತ್ತೆ. ಸರಿಯಾಗಿ ಸಣ್ಣ ಡರ್ಟ್ ಇದ್ರೂ ಕೂಡ ಇದನ್ನ ರಿಮೂವ್ ಮಾಡುತ್ತೆ.
ಇನ್ನು ಡ್ರಮ್ ಬಗ್ಗೆ ಹೇಳೋದಾದ್ರೆ ಇದು six point five K G capacity ಇದೆ. Hard water wash feature ಕೂಡ ಇದರಲ್ಲಿ ಇದೆ. ನೀವು ಯೂಸ್ ಮಾಡುವಂತ ವಾಟರ್ ಹಾರ್ಡ್ ವಾಟರ್ ಇದ್ರೂ ಕೂಡ ಇದನ್ನ ಸಾಫ್ಟ್ ವಾಟರ್ ಆಗಿ ಕನ್ವರ್ಟ್ ಮಾಡಿ ಡಿಟರ್ಜೆಂಟ್ ನ ಪೆನೆಟ್ರೇಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಫೀಚರ್. ಈ ಫಂಕ್ಷನ್ ಬೆಸ್ಟ್ ಅಂತ ಹೇಳ್ಬೋದು. ಇನ್ನ ಈ ವಾಷಿಂಗ್ ಮಿಷಿನ್ ಪ್ರೋಗ್ರಾಮ್ ಅಂತ ಹೇಳೋದಾದ್ರೆ ಇದರಲ್ಲಿ ಮೂರು ಪ್ರೋಗ್ರಾಮ್ ನ ಕೊಟ್ಟಿದ್ದಾರೆ. Normal, delicate and heavy duty program ನ ಕೊಟ್ಟಿದ್ದಾರೆ. ನಿಮ್ಮ ಡೈಲಿ ವೇರ್ ಕ್ಲಾತ್ಗೆ ನಾರ್ಮಲ್ ಮೋಡ್ ನ ಯೂಸ್ ಮಾಡ್ಬೋದು. ಸಿಲ್ಕ್ ಅಂಡ್ ಲೈಟ್ ಫ್ಯಾಬ್ರಿಕ್ಗೆ ಡೆಲಿಕೇಟ್ ಮೋಡ್ ನ ನೀವು ಯೂಸ್ ಮಾಡ್ಬೋದು. ಮತ್ತೆ ಬೆಡ್ಶೀಟ್, ಜೀನ್ಸ್ ಮತ್ತು ಹೆವಿ ಕ್ಲಾತ್ಗಳಿಗೆ ಈ ಮೋಡ್ಗಳನ್ನ ಯೂಸ್ ಮಾಡ್ಬೋದು. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇವಾಗ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಬಟನ್ಸ್ ಗಳನ್ನ ಕೊಟ್ಟಿದ್ದಾರೆ. ಇದನ್ನ ಜಸ್ಟ್ ಫಸ್ಟ್ ನಾನು ಪ್ರೋಗ್ರಾಮ್ ಬಟನ್ ಸೆಲೆಕ್ಟ್ ಮಾಡ್ತೀನಿ. ಈ ಪ್ರೋಗ್ರಾಮ್ ಬಟನ್ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಡಿಸ್ಪ್ಲೇ ನಲ್ಲಿ ತೋರಿಸುತ್ತೆ. ಹಾಗೆ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಇದ್ರದ್ದು ಯಾವ್ದೆಲ್ಲ ಪ್ರೋಗ್ರಾಮ್ ಇದೆ ಅನ್ನೋದು ಸೈಡ್ ವಾಷಿಂಗ್ ಮಿಷಿನ್ ಅಲ್ಲಿ ಮೆನ್ಷನ್ ಆಗಿದೆ. ಇದರಲ್ಲಿ ನಿಮ್ಗೆ ತ್ರೀ ವಾಟರ್ ಲೆವೆಲಿಂಗ್ ಅಡ್ಜಸ್ಟ್ಮೆಂಟ್ ನ ಕೊಟ್ಟಿದ್ದಾರೆ. ಹೈ, ಮೀಡಿಯಂ, ಲೋ, ಈ ತರ ತ್ರೀ ವಾಟರ್ ಲೆವೆಲ್ ನ ನೀವು ಸೆಟ್ ಮಾಡಿ ಯೂಸ್ ಮಾಡ್ಬೋದು. ಈ ವಾಷಿಂಗ್ ಮಿಷಿನ್ ನ ಎನರ್ಜಿ ಸೇವಿಂಗ್ಸ್ ಬಗ್ಗೆ ಮಾತಾಡೋದಾದ್ರೆ ಇದು ಫೈವ್ ಸ್ಟಾರ್ ರೇಟೆಡ್ ಆಗಿರೋದ್ರಿಂದ ತುಂಬಾನೇ ಎನರ್ಜಿನ ಸೇವ್ ಮಾಡುತ್ತೆ. ಇನ್ನ ಇದ್ರ ಮೋಟರ್ ಕೆಪಾಸಿಟಿ ಬಂದು ತ್ರೀ ಸಿಕ್ಸ್ಟಿ ವಾಟ್ಸ್ ಇದೆ. ಇದರಿಂದ ಪವರ್ಫುಲ್ ವಾಶ್ ಜೊತೆ ನಿಮ್ಗೆ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಕಮ್ಮಿ ಬರುತ್ತೆ. ಇನ್ನು ವಾಟರ್ ಕನ್ಸಂಪ್ಷನ್ ಕೂಡ ಕಮ್ಮಿನೇ ತಗೊಳುತ್ತೆ. ಈ ವಾಷಿಂಗ್ ಮಿಷಿನ್ ಕೊಟ್ಟಿರೋ ಬೆಸ್ಟ್ ಅಡ್ವಾಂಟೇಜಸ್ ಅಂದ್ರೆ simple and easy to use control panel ನ ಕೊಟ್ಟಿದ್ದಾರೆ. ಇದರಿಂದ ಈಸಿಯಾಗಿ ಆಪರೇಟ್ ಮಾಡಬಹುದು. ರಸ್ಟ್ ಪ್ರೂಫ್ ಪ್ಲಾಸ್ಟಿಕ್ ಬಾಡಿನ ಕೊಟ್ಟಿದ್ದಾರೆ. ಇದರಿಂದ ನಿಮ್ಮ washing machine long term durability ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಓವರ್ ಆಲ್ ವಾಷಿಂಗ್ ಕ್ವಾಲಿಟಿ ಅಂತ ಹೇಳಿದ್ರು ಇದು ಬೆಸ್ಟ್ ವಾಷಿಂಗ್ ಕ್ವಾಲಿಟಿನ ಕೊಡುತ್ತೆ. ಇನ್ನು ಇದರಲ್ಲಿ ಏನೆಲ್ಲ ಮಿಸ್ ಆಗಿದೆ ಅಂತ ಹೇಳಿದ್ರೆ ನಾವು ಡಿಜಿಟಲ್ ಡಿಸ್ಪ್ಲೇ ಇಲ್ಲ. ಹಾಗೆ ಇದರಲ್ಲಿ ಯಾವುದೇ ತರ ಬಿಲ್ಟ್ ಇನ್ ಹೀಟರ್ ಕೂಡ ಇರೋದಿಲ್ಲ. ಜಸ್ಟ್ ನಾರ್ಮಲ್ ವಾಶ್ ಕೂಡ ಆಗುತ್ತೆ. ಇನ್ನ ಈ ವಾಷಿಂಗ್ ಮಿಷಿನ್ ಪ್ರೈಸ್ ಅಂತ ನಾವು ನೋಡಿದಾಗ ಇದು ಮಾರ್ಕೆಟ್ ಅಲ್ಲಿ ನಿಮ್ಗೆ ಫಿಫ್ಟೀನ್ ತೌಸಂಡ್ ಇಂದ ಸಿಕ್ಸ್ಟೀನ್ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಅವೈಲಬಿಲಿಟಿ ಇರುತ್ತೆ. ಒಂದು ಬಜೆಟ್ ಫ್ರೆಂಡ್ಲಿ ವಾಷಿಂಗ್ ಮಿಷಿನ್ ಅಂತ ನಾವು ಇದನ್ನ ಹೇಳ್ಬೋದು. ಸೊ ನಿಮ್ಗೆ ಈ ವಾಷಿಂಗ್ ಮಿಷಿನ್ ಇಷ್ಟ ಆಯ್ತಾ? ನಿಮ್ಗೆ ಇದು ಬೈ ಮಾಡ್ಬೇಕು ಅನ್ಸ್ತಿದ್ಯಾ? ಕಾಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಒಪಿನಿಯನ್ ನ ಹೇಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು My Tech Kannada Channel ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.